ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ.
ಚರ್ಚೆ ಆಗ್ತಿದೆ. ಸೊ ಸರ್ಕಾರ ಕೂಡ ಗೊಂದಲದಲ್ಲಿದೆ ಸರ್ ಇದು.
ವಿಧಾನಸೌಧವನ್ನು ಸಾಕಷ್ಟು ಜನ ಮಹನೀಯರು ಪ್ರತಿನಿಧಿಸಿರ್ತಕ್ಕಂಥ ಒಂದು ದೇವಾಲಯ ಅಂತಕ್ಕಂಥದ್ದನ್ನು ನಾವು ಭಾವಿಸಿದ್ದೇವೆ. ಆದರೆ ಇಂಥ ಒಂದು ದೇವಾಲಯದಲ್ಲಿ ವಿಷಯಾಧಾರಿತವಾದಂಥ ಚರ್ಚೆಗಳಿಗೆ ಇಲ್ಲಿಯವರೆಗೂ ಕೂಡ ಸಾಕಷ್ಟು ಜನ ಮಹನೀಯರು ಅವಕಾಶ ಮಾಡಿಕೊಟ್ಟಿದ್ದಾರೆ. ಇತ್ತೀಚೆಗೆ ಸರ್ಕಾರದ ಒಳಗಡೆ ಇರ್ತಕ್ಕಂಥ ಮುಖ್ಯಮಂತ್ರಿಗಳ ಒಂದು ಕ್ಯಾಬಿನೆಟ್ನಲ್ಲಿ ಇರ್ತಕ್ಕಂಥ ಒಬ್ಬರು ಮಂತ್ರಿಗಳು, ಪ್ರಭಾವಿ ಮಂತ್ರಿಗಳು ವಿಧಾನಸೌಧದ ಸದನದ ಒಳಗಡೆ ಕಲಾಪದ ಒಳಗಡೆ ಹನಿಟ್ರ್ಯಾಪ್ ಅಂತಕ್ಕಂಥ ಒಂದು ವಿಚಾರವಾಗಿ ಏನು ಪ್ರಸ್ತಾವನೆಯನ್ನು ಮಾಡಿದ್ದಾರೆ. ನಿಜಕ್ಕೂ ಕೂಡ ಸರ್ಕಾರ ಎಲ್ಲಿಗೆ ಬಂದು ನಿಂತಿದೆ ಅಂತಕ್ಕಂಥದ್ದಕ್ಕೆ ಇದು ಒಂದು ಸಣ್ಣ ಉದಾಹರಣೆ. ಇವತ್ತು ಅವರು ಮಾತನಾಡಬೇಕಾದ್ರೆ ಒಂದು ಮಾತನ್ನು ಹೇಳ್ತಾರೆ, ಈ ಹನಿಟ್ರ್ಯಾಪ್ ವಿಚಾರವಾಗಿ ನನಗೆ SIT ಮೂಲಕ ತನಿಖೆ ಆದರೆ ನನಗೆ ಮನಸ್ಸಿಗೆ ಸಮಾಧಾನ ತಂದುಕೊಡ್ತಕ್ಕಂಥದ್ದು ಆಗೋದಿಲ್ಲ, ಯಾರಾದರೂ ನಿವೃತ್ತ ನ್ಯಾಯಾಧೀಶರನ್ನ ನೇಮಕಾತಿ ಮಾಡಿ ಅವರ ಮೂಲಕ ಈ ಒಂದು ತನಿಖೆ ಪಾರದರ್ಶಕವಾಗಿ ಆಗಬೇಕು ಅಂತಕ್ಕಂಥದ್ರ ಬಗ್ಗೆ ಭಾಳ ಸ್ಪಷ್ಟವಾಗಿ ಸದನದ ಒಳಗಡೆ ಮಾತನಾಡ್ತಾರೆ.
ಆ ಕಡೆ ಹೋಗೋಣ.
ಆದರೆ ನಿನ್ನೆಯ ದಿನ ಕಲಾಪದಲ್ಲಿ ಸದನದಲ್ಲಿ ನಮ್ಮ ಮಿತ್ರ ಪಕ್ಷವಾಗಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ಶಾಸಕ ಮಿತ್ರರು ಇದ್ರ ಬಗ್ಗೆ ಪ್ರಶ್ನೆ ಮಾಡಲಿಕ್ಕೆ ಹೋದಾಗ ಅವರು ಇದನ್ನು CBIಗೆ ಇದನ್ನು ಒಂದು ತನಿಖೆಗೆ ವರ್ಗಿಸ್ಬೇಕು ಅಂತಕ್ಕಂಥ ವಿಚಾರವಾಗಿ ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ಇವತ್ತು ಸಭಾಪತಿಗಳ ಬಗ್ಗೆ ಅಥವಾ ಸಭಾಪತಿಗಳ ಒಂದು ಸ್ಥಾನದ ಬಗ್ಗೆ ನಮಗೆ ಅತ್ಯಂತ ಗೌರವ ಇದೆ. ಆದರೆ 18 ಜನ ಶಾಸಕರನ್ನ ಇದನ್ನು ಕೇಳಿದ್ದಕ್ಕೆ 6 ತಿಂಗಳುಗಳ ಕಾಲ ಅಮಾನತನ್ನು ಮಾಡಿರತಕ್ಕಂಥದ್ದು ಯಾರೂ ಕೂಡ ರಾಜ್ಯದ ಜನತೆ ಇದನ್ನು ನಿರೀಕ್ಷೆಯನ್ನು ಮಾಡಿರಲಿಲ್ಲ.
ಸಭಾ ಅಧ್ಯಕ್ಷರು.
ಸಭಾಧ್ಯಕ್ಷರು ಇದು ನಿಜಕ್ಕೂ ಕೂಡ ವಿಪರ್ಯಾಸ. ಆದರೆ ಒಂದು ಇಲ್ಲಿ ನನಗೆ ಬೇಸರ ಆಗ್ತಕ್ಕಂಥದ್ದು ಏನು, ಕಾಂಗ್ರೆಸ್ನ ರಾಹುಲ್ ಗಾಂಧಿಯವರು ಮಾತೆತ್ತಿದ್ರೆ ನಾವು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಪರವಾಗಿ ಧ್ವನಿ ಎತ್ತಕ್ಕಂಥ ಪಕ್ಷ ನಮ್ಮ ದೇಶದಲ್ಲಿ ಯಾವ್ದಾರು ಇದ್ದರೆ ಅದು ಕಾಂಗ್ರೆಸ್ಸು ಅಂತಕ್ಕಂಥದ್ರನ್ನ ಹೇಳ್ತಾರೆ. ಒಂದು ಸಣ್ಣ ಉದಾಹರಣೆ ಕೊಡ್ತೇನೆ. ಅಖಂಡ ಶ್ರೀನಿವಾಸ ಮೂರ್ತಿ ಅವರು ಏನು ಇಡೀ ರಾಜ್ಯ ತಲೆ ತಗ್ಗಿಸ್ತಕ್ಕಂಥ ಒಂದು ಘಟನೆ ನಡೀತು, ಬೆಂಕಿ ಬಿತ್ತು ಮನೆಗೆ. ಕೊನೆಗೆ ಆ ವ್ಯಕ್ತಿಗೆ ಟಿಕೆಟ್ ಕೂಡ ಕೊಡಲಿಲ್ಲ ಕಾಂಗ್ರೆಸ್ನ ಪಕ್ಷ, ಕೈ ಬಿಟ್ಟರು ನಡುಬೀದಿಲಿ. ಇವತ್ತು ST ಸಮುದಾಯದ ಹಲವಾರು ವರ್ಷಗಳಿಂದ ಸಾರ್ವಜನಿಕ ಬದುಕಲ್ಲಿ ಗುರುತಿಸ್ಕೊಂಡು ಬಂದಿರತಕ್ಕಂಥ ಪ್ರಭಾವಿ ನಾಯಕರು ಅವ್ರಿಗೆ ಈ ರೀತಿ ಇವತ್ತು ಕೈಕಟ್ಟಿ ಹಾಕಿರ್ತಕ್ಕಂಥ ಒಂದು ವಾತಾವರಣ ಸೃಷ್ಟಿಯಾಗಿದೆ ಈ ಕಾಂಗ್ರೆಸ್ನ ಸರ್ಕಾರದಲ್ಲಿ ಅಂತಕ್ಕಂಥದ್ದಾದರೆ, ಇದರ ಹಿಂದೆ ಯಾರು ಆ ಪ್ರಭಾವಿಗಳು ನಿಂತಿದ್ದಾರೆ ಅಂತಕ್ಕಂಥದ್ದು ಬಹುಶಃ ಈಗಾಗಲೇ 7.5 ಕೋಟಿ ಕನ್ನಡಿಗರಿಗೆ ಮನಸ್ಸಿನಲ್ಲಿ ಈಗಾಗಲೇ ಕೂತಿದೆ. ಅದ್ರ ಬಗ್ಗೆ ನಾವೇನು ಬಹಿರಂಗವಾಗಿ ಹೇಳ್ತಕ್ಕಂಥದ್ದೇನಿಲ್ಲ. ಅಂದರೆ ನಿಜಕ್ಕೂ ಕೂಡ ಈ ಒಂದು ಬಡ್ಜೆಟ್ ಸೆಷನ್ ಏನು ನಡೀತು, ಇವೆಲ್ಲವೂ ಕೂಡ ಈ ಹನಿ ಟ್ರ್ಯಾಪ್ ಇರ್ಬೋದು, ಇವೆಲ್ಲ ನೋಡಿ ವ್ಯಕ್ತಿಗತವಾಗಿ ಒಬ್ಬರನ್ನ ನಿಂದನೆ ಮಾಡ್ತಕ್ಕಂಥದ್ದು, ರಾಜಕೀಯವಾಗಿ ಸೈದ್ಧಾಂತಿಕವಾಗಿ ವಿಷಯಾಧಾರಿತವಾದಂಥ ಒಂದು ಚರ್ಚೆಯ ಮೂಲಕ ನೀವು ರಾಜ್ಯದ ಜನತೆಗೆ ಗಮನ ಸೆಳಿಬೇಕು ಹೊರತುಪಡಿಸಿ ಈ ರೀತಿ ಒಬ್ಬರನ್ನ ವ್ಯಕ್ತಿಗತವಾಗಿ ಟಾರ್ಗೆಟ್ ಮಾಡಿ ಅವ್ರನ್ನ ಒಂದು ರೀತಿ ತೇಜೋವಧೆ ಮಾಡ್ತಕ್ಕಂಥದ್ದು, ಪರ್ಸ್ನಲಿ ಅವ್ರ ಮೇಲೆ ಗ್ರಡ್ಜ್ ಇಟ್ಕೊಂಡು. ಏಕೆಂದರೆ ಒಂದು ಮಾತು ಹೇಳಿದ್ರು ರಾಜಣ್ಣ ಅವರು, ಇವತ್ತು ನಾವು ಇಲ್ಲಿ ಕೂತಿದ್ದೀವಿ, ಸ್ವಪಕ್ಷೀಯರು ಮಾತನಾಡ್ತಕ್ಕಂಥ ಮಾತುಗಳು ಮೂರು ಪಕ್ಷದಲ್ಲೂ ಇದ್ದಾರೆ. ಇವತ್ತು ಈ ರೀತಿ ಹನಿ ಟ್ರ್ಯಾಪ್ಗೆ ಸಿಕ್ಕಾಕೊಂಡಿರ್ತಕ್ಕಂಥ ವಿಕ್ಟಿಮ್ಸು ಮೂರು ಪಕ್ಷದಲ್ಲಿದ್ದಾರೆ ಅಂತಕ್ಕಂಥದ್ದನ್ನ ಹೇಳ್ತಾರೆ. ಈಗ 224 ಜನ ಶಾಸಕರಿಗೆ ಇವತ್ತು ರಕ್ಷಣೆ ಸಿಕ್ಕದೆ ಹೋದರೆ ಮತ್ತು ರಾಜ್ಯದ ಜನತೆಗೆ ನಿಜಕ್ಕೂ ಈ ಸರ್ಕಾರ ರಕ್ಷಣೆ ಕೊಡ್ಲಿಕ್ಕೆ ಆಗ್ತದ ಅನ್ನೋ ಪ್ರಶ್ನೆಗೆ ಸರ್ಕಾರ ಉತ್ತರ ಕೊಡಬೇಕು.
ತನಿಖೆಗೆ ನೀವು ಆಗ್ರಹ ಮಾಡ್ತೀವಿ ಸರ್, ಅವ್ರ ನ್ಯಾಯಾಂಗ ತನಿಖೆ ಅಥವಾ CBI ತನಿಖೆ ಬೇಕು ಅಂತ ಬಿಜೆಪಿ ನಿಮ್ಮ ಮಿತ್ರ ಪಕ್ಷ ಕೇಳಿ.
ಅವರು CBI ತನಿಖೆ ಮಾಡ್ತಾರೋ ಅಥವಾ ಯಾರಾದರೂ ನಿವೃತ್ತ ನ್ಯಾಯಾಧೀಶರನ್ನ ಏನಾದರೂ ಇಟ್ಟು ತನಿಖೆ ಮಾಡಿಸ್ತಾರೋ ನಮಗೆ ಗೊತ್ತಿಲ್ಲ. ಆದರೆ ತನಿಖೆ ಅಂತೂ ಪಾರದರ್ಶಕವಾಗಿ ಯಾರು ತಪ್ಪಿತಸ್ಥರಿದ್ದಾರೆ, ಯಾರು ಎಷ್ಟೇ ಪ್ರಭಾವಿಗಳಿರಲಿ ಅವರು ಇದರಲ್ಲಿ ಸಿಕ್ಕಾಕೊಂಡಿದ್ದಾರೆ ಅಂತಕ್ಕಂಥದ್ದು ಆದಾಗ, ಅಂದರೆ ಮೇಲ್ನೋಟಕ್ಕೆ ಕಂಡು ಬರ್ತಾ ಇರ್ತಕ್ಕಂಥ ಸಂಶಯ.
ಅಧಿಕಾರದ ಹಿನ್ನೆಲೆಯಲ್ಲಿ ಇದೆಲ್ಲ ಆಗ್ತಿದೆ ಅನ್ನುವಂಥ ಚರ್ಚೆ ರಾಜ್ಯದಲ್ಲಿ ಆಗ್ತಿದೆ, ನೀವೇನು ಹೇಳ್ತೀರಾ ಸರ್ ಅದಕ್ಕೆ?
ಕಾಂಗ್ರೆಸ್ನಲ್ಲಿ ಪಾಪ ST ಸಮುದಾಯದವ್ರಿಗೆ ಒಂದು ಮೀಟಿಂಗ್ ಮಾಡಲಿಕ್ಕೂ ಕೂಡ ಪಾಪ ಫ್ರೀಡಮ್ ಇಲ್ಲ. ಒಬ್ಬರು ಮಹಾನ್ ಭಾವರು ತಡೆ ಹೊಡ್ತಾರೆ, ಅಲ್ಲೆಲ್ಲೋ ಪಾಪ ಸೆಂಟ್ರಲ್ ನಾಯಕರನ್ನ ಕರ್ಕೊಂಬಂದು ಅವ್ರ ಮೂಲಕ ST ಸಮುದಾಯದ ನಾಯಕರು, SC ಸಮುದಾಯದ ನಾಯಕರಿಗೆ ಕಾಂಗ್ರೆಸ್ನಲ್ಲಿ ನಾನು ಹೇಳ್ತಾ ಇರೋದು ವಾತಾವರಣ, ಅವರು ಒಳಗಡೆ ಒಂದು ಪಾರ್ಟಿನಲ್ಲಿ ಮೀಟಿಂಗ್ ಮಾಡ್ತಕ್ಕಂಥ ಕೂಡ ಅವಕಾಶ ಇಲ್ಲ ಇವತ್ತು.
ಯಾರು ಸರ್ ನಾಯಕರು ಅವರು?
ನನಗೆ ಗೊತ್ತಿಲ್ಲ ಅಣ್ಣ, ನೀವು ಹೇಳ್ಬೇಕು ಬುದ್ಧಿವಂತರು ಮಾಧ್ಯಮದವರು. ಅದಕ್ಕೆ ತನಿಖೆ ಆಗಬೇಕು ಅಂತ ಇರೋದು.
ಸರ್, ಉದ್ದೇಶ ಏನು ಸರ್ ಇದು? ನಿಮ್ಮ ಅಭಿಪ್ರಾಯ ಉದ್ದೇಶ ಏನು ಉದ್ದೇಶಕ್ಕೋಸ್ಕರ ಹನಿ ಟ್ರ್ಯಾಪ್?
ಮಾಡಿದ್ದಾರೆ ಅಂತ
ಸ್ಪಷ್ಟ ಅಲ್ಲಣ್ಣ. ಈಗ ಎಷ್ಟೋ ಜನ ಇವತ್ತು ರಾಜಣ್ಣ ಅವ್ರು ಹೇಳ್ದಂಗೆ ನಾನು ಹೆಸರುಗಳು ಹೇಳಕ್ಕೆ ಹೋಗೋದಿಲ್ಲ, ಭಾಳ ಜನ ಇವತ್ತು ಈ ಹನಿ ಟ್ರ್ಯಾಪು ಅಂತಕ್ಕಂಥ ಈ ಒಂದು ಇದರಲ್ಲಿ ಸಿಲ್ಕಿ ಇವತ್ತು ಏನೇನು ಆಗೋಗಿದ್ದಾರೆ ಅಂತಕ್ಕಂಥದ್ದು ನೋಡಿದ್ದೀವಿ. ಆದರೆ ಇದು ಹಿಂದಿನ ಒಳಮರ್ಮ ಏನು, ಇದರ ಹಿಂದೆ ನಿಂತ್ಕೊಂಡಿರ್ತಕ್ಕಂಥ ವ್ಯಕ್ತಿ ಯಾರು ಅಂತಕ್ಕಂಥದ್ದು ಇವತ್ತು ರಾಜ್ಯದ ಜನಕ್ಕೆ ತಿಳಿಸ್ಬೇಕಾಗ್ತದೆ.
ಸರ್ಕಾರಕ್ಕೆ ಏನು ಒತ್ತಾಯ
ತಿಳಿಸ್ಲಿ ಸರ್ಕಾರ. ಅಲ್ಲ, ಅಲ್ಟಿಮೇಟ್ಲಿ CBI enquiry ಕೊಡಬೇಕು, ಇಲ್ಲ ಅಂದರೆ ರಾಜಣ್ಣ ಅವ್ರು ಹೇಳ್ದಂಗೆ ಯಾರು ನಿವೃತ್ತಿ ನಮ್ಮ ಜಡ್ಜ್ಗೆ ಯಾರನ್ನಾರು ನ್ಯಾಯಾಧೀಶರು ಕೂರಿಸಿ ತನಿಖೆ ಮಾಡಬೇಕು.
ನ್ಯಾಯಾಧೀಶ ಸರಿ, ಒಂದು ಮೊನ್ನೆ ಮಾತಾಡಿದ್ರೆ ಆದ್ರೂ ಬೆಂಗಳೂರು ದಕ್ಷಿಣ ಜಿಲ್ಲೆ ವಿಚಾರವಾಗಿ ಕುಮಾರಸ್ವಾಮಿ ಅವರು ನೇರವಾಗಿ ಟಾರ್ಗೆಟ್ ಮಾಡ್ತಿದ್ದಾರೆ DK Shivakumar ಅವರು. ಹೆಂಗ್ ಮಾಡಿಸ್ಕೊಳ್ಬೇಕು ನನ್ಗೆ ಗೊತ್ತಿದೆ, ಕುಮಾರಸ್ವಾಮಿ ಅವರು ತಗ್ಗಿ ಬಗ್ಗಿ ನಡೆದ್ರೆ ಸರಿಯಾಗುತ್ತೆ, ಈ ತರದ ಮಾತುಗಳನ್ನ ಹೇಳ್ತಾ ಇದ್ದಾರೆ.
ಅಂದ್ರೆ ಒತ್ತಡ ಹೇರಿದ್ದಾರೆ ಅನ್ನೋ
ಈಗ ಒತ್ತಡ ಏರಿದರೆ ಅನ್ನೋದಕ್ಕೆ ಏನಾದರೂ ಸಾಕ್ಷಿಗಳಿದೆಯೇ? ಈಗ ಕೈಲಾಗದೇ ಇರೋರು, ಕುಣಿಯೋಕ್ಕಾಗದೇ ಇರೋರು ನೆಲ ಡೊಂಕು ಅಂದರು ಅಂದಂಗೆ ಆಯ್ತದೆ. ಈಗ ರಾಮನಗರ ಜಿಲ್ಲೆನ ಹೆಸರನ್ನ, ಅದರ ಒಂದು ಅಸ್ಮಿತೆಯನ್ನು ಇವತ್ತು ಕಾಪಾಡ್ಕೊಳ್ಬೇಕು ಅಂತಕ್ಕಂಥದ್ದು ಜಿಲ್ಲೆಯ ಜನತೆಯ ಒಂದು ಬಯಕೆ ಇದು. ನೀವೇನು ರಾಮನಗರ ಜಿಲ್ಲೆಯ ಹೆಸರನ್ನ ಬದಲಾವಣೆ ಮಾಡಬೇಕು ಅಂತಕ್ಕಂಥದ್ದು ನೀವೇನು ಆಲೋಚನೆ ಮಾಡಿದ್ದೀರಿ? ನೀವು ಹೆಸರು ಬದಲಾವಣೆ ಮಾಡ್ತಾ ಇದ್ದಂಗೆ, ಅದನ್ನು ಬೆಂಗಳೂರು ದಕ್ಷಿಣಕ್ಕೆ ಸೇರಿಸ್ತಾ ಇದ್ದಂಗೆ ನೀವು ಅಭಿವೃದ್ಧಿ ಕಾಣ್ಲಿಕ್ಕೆ ಸಾಧ್ಯವಾ? ಯಾವುದು ಬೇಡ ಸರ್. ನಿನ್ನೆ ನಾನು ಒಂದು ವಿಚಾರದಲ್ಲಿ ನಾನು ಎಕ್ಸ್ ಖಾತೆಯಲ್ಲಿ ಒಂದು ಟ್ವೀಟ್ ಮಾಡಿದ್ದೀನಿ, ಇವತ್ತು ಸರ್ಕಾರ ಎಲ್ಲಿಗೆ ಬಂದು ನಿಂತಿದೆ ಅನ್ನೋದಕ್ಕೆ ಪ್ರತಿನಿತ್ಯ ಹಗರಣಗಳ ವಿಚಾರವಾಗಿ ಒಂದು ಸಣ್ಣ ಮತ್ತೆ ಒಂದು ಉದಾಹರಣೆ. ಇವತ್ತೇನು ಈ ನಿಮ್ಮ ಈ ಸ್ಮಾರ್ಟು 7,500 ಕೋಟಿ ನೀವು ಸ್ಕ್ಯಾಂಡಲ್ ಆಗಿದೆ ಇವತ್ತು ವಿದ್ಯುತ್ ವಿಚಾರದಲ್ಲಿ.
Smart meter.
Smart metre 39 lakh ಮೀಟ್ರ್ಗಳು, 1,500 ಅಷ್ಟು ಒಂದು ಪರ್ ಯೂನಿಟ್ಗೆ ಇವತ್ತು ಮೀಟ್ರ್ ಚಾರ್ಜ್ ಆಗಬೇಕಾಗಿತ್ತು ಅಮೌಂಟು, ಆದರೆ ಅದನ್ನು 5,000ಕ್ಕೆ ಚಾರ್ಜ್ ಮಾಡ್ಕೊಂಡಿದ್ದಾರೆ. ಆಮೇಲೆ ಯಾರೋ ಒಬ್ಬ ಎಲೆಕ್ಟ್ರಿಕ್ ಪೋಲ್ ಮಾಡ್ತಕ್ಕಂಥ ಮ್ಯಾನುಫ್ಯಾಕ್ಚರರ್ಗೆ ನೀವು ಇದನ್ನು ಕೊಟ್ಟಿದ್ದೀರಿ. ಎಷ್ಟರ ಮಟ್ಟಕ್ಕೆ ನೀವು ಈ ಟೆಂಡರ್ ಪ್ರಾಸೆಸ್ ಇರ್ಬೋದು, ನಿಮ್ಮ ಕ್ರೆಡಿಬಿಲಿಟಿ ಇರ್ಬೋದು, ನಿಮ್ಮ ಕ್ರೆಡೆನ್ಷಿಯಾಲಿಟೀಸು ಇವತ್ತು ರಾಜ್ಯದ ಜನತೆ ಪ್ರಶ್ನೆ ಮಾಡ್ತಾ ಇದ್ದಾರೆ. It is a black listed company which is you have given to them. Smart meter ವಿಚಾರವಾಗಿ 7,500 ಕೋಟಿ ಇವತ್ತು ಹಗರಣ ಆಗಿದೆ ಕಣ್ಮುಂದೆ. ಇನ್ಯಾವ ಅಭಿವೃದ್ಧಿ ಕಾಣ್ಬೋದು ನೀವು ಬೆಂಗಳೂರು ದಕ್ಷಿಣ ಮಾಡ್ತಾ ಇದ್ದಂಗೆ? ಹೆಜ್ಜೆಜ್ಜೆಲ್ಲೂ ನೀವು ಹಗರಣದಲ್ಲೇ ಮುಳುಗಿರ್ತಕ್ಕಂಥ ಸರ್ಕಾರ.
ಕುಮಾರಸ್ವಾಮಿ ಅವರು ಏಕವಚನದಲ್ಲೇ ಮಾತಾಡಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ DK Shivakumar ಅವರು.
ಯಾರು
ಕುಮಾರಸ್ವಾಮಿ ಅವರ ವಿರುದ್ಧ DK Shivakumar ಅವರು.
ಇಲ್ಲಿ ಮಾತಾಡಲಿ ಬನ್ನಿ, ಅದಕ್ಕೇನಂತ ರಾಜ್ಯದ ಜನ ನೋಡ್ತಾ ಇದ್ದಾರೆ. ಇವತ್ತಿಂದ ಅಲ್ಲ, ಭಾಳ ದಿನಗಳಿಂದ ಏಕವಚನದಲ್ಲಿ ಮಾತಾಡ್ತಾ ಇದ್ದಾರೆ. ಇದು ಕುಮಾರಣ್ಣ ಅವ್ರ ಬಗ್ಗೆ ಅಂತಕ್ಕಂಥದ್ದು ಅಷ್ಟೇ ಅಲ್ಲ, ಈಗ ಮೊನ್ನೆ ಮಂಡ್ಯ ಜಿಲ್ಲೆಯ ಜನತೆ ಬಗ್ಗೆ ಒಂದು ಹೇಳಿಕೆ ಕೊಡ್ತಾರೆ. ಬಹುಶಃ ಅವರ ಪಕ್ಷದ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ನಿಂತು ಛತ್ರಿಗಳು ಅಂತ ಹೇಳ್ತಾರೆ.
ಅದಕ್ಕೆ ಪೂರಕವಾಗಿ ಮಂಡ್ಯ ಜಿಲ್ಲೆಯ ಕಾಂಗ್ರೆಸ್ನ ಒಬ್ಬ ಶಾಸಕ 7ರಲ್ಲಿ 6 ಜನನ ಗೆಲ್ಲಿಸಿದ್ದಾರೆ. ಪಾಪ ಪುಣ್ಯಾತ್ಮರು, ಮಂಡ್ಯ ಜಿಲ್ಲೆ ಜನತೆ ಪುಣ್ಯಾತ್ಮರು ಈ ಕಾಂಗ್ರೆಸ್ಗೆ ಪೆನ್ನು ಪೇಪರ್ ಕೊಡಿ, ಪೆನ್ನು ಪೇಪರ್ ಕೊಡಿ, ನಮ್ಗೆ ಅಧಿಕಾರ ಕೊಡಿ ಅಂತ ಅಂಗ್ಲಾಚ್ ಬೇಡ್ಕೊಂಡಂತ ಈ ರಾಜ್ಯದ ಉಪಮುಖ್ಯಮಂತ್ರಿಗೆ 6 ಜನ ಶಾಸಕರನ್ನ ಕೊಟ್ರಲ್ಲ ಮಂಡ್ಯ ಜಿಲ್ಲೆ ಜನತೆ. ಅದರಲ್ಲಿ ಒಬ್ಬ ಮಹಾನ್ ಭಾವ ಹೇಳಿದ್ದಾರೆ, ಛತ್ರಿ ಅಂದರೆ ಅತ್ಯಂತ ಪ್ರಬುದ್ಧರು, ಬುದ್ಧಿವಂತರು, ಸಮಯ ಬಂದಾಗ ಒಳ್ಳೆ ತೀರ್ಮಾನ ತಗೊಳ್ತಕ್ಕಂಥ ಸಾಮರ್ಥ್ಯ ಇರ್ತಕ್ಕಂಥವ್ರು ಅಂತ ಛತ್ರಿಗೆ ಆ ಪದಕ್ಕೆ ಒಂದು ಅರ್ಥ ಇದು ಅಂತ ಹೇಳಿದ್ದಾರೆ.
ವ್ಯಾಖ್ಯಾನ ಮಾಡ್ತಾರೆ
ಇನ್ನು ಮಿಕ್ಕಿದ್ದ 5 ಛತ್ರಿಗಳಿದಾರಲ್ಲ MLAಗಳು, ಇನ್ನು 5 ಛತ್ರಿಗಳು ಅಲ್ಲ. ಯಾಕೆಂದ್ರೆ ಛತ್ರಿ ಅಂತ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಅವ್ರು ಪ್ರಬುದ್ಧರು ಬುದ್ಧಿವಂತರಲ್ವ ಛತ್ರಿ ಅಂದರೆ ನಮ್ಗೆ ತಿಳಿಸ್ತಾ ಇದ್ದಾರಲ್ಲ.
ಅವರು.
ಇನ್ನು 5 ಛತ್ರಿಗಳು ಏನು ಮಾತಾಡ್ತಾರೆ ಅದು ನೋಡ್ಕೊಂಡು ಮುಂದೆ ಇನ್ನೊಂದ್ಸಲಿ ರಿಯಾಕ್ಟ್ ಮಾಡೋಣ.
Yes sir.
ಇನ್ನು ಕೊನೆಯದಾಗಿ ಜಮೀನು ವಿಚಾರವಾಗಿ ಕಾನೂನು ಹೋರಾಟ ಮಾಡ್ತೀವಿ ಅಂತ ಹೇಳಿದ್ರಿ. ಸೊ ಯಾವ ರೀತಿ ಅದನ್ನು ಪ್ರೋಸೆಸ್?
ಈಗ ಜಮೀನು ವಿಚಾರವಾಗಿ ಅಣ್ಣ ನಾನೊಂದು ಮಾತು ಹೇಳ್ತೇನೆ. ನಿನ್ನೆ first time, for the very first time ಎಲ್ಲ ನಾನು ದಾಖಲಾತಿಗಳನ್ನ ಕಲೆ ಹಾಕಿ 3-4 ಗಂಟೆಗಳ ಕಾಲ ಸುದೀರ್ಘವಾಗಿ ಕಣ್ಣಾರೆ ನೋಡಿದ್ದೀನಿ. ಒಂದು ಮಾತು ನಾನು ಮೇಲ್ನೋಟಕ್ಕೆ ಕೇಳ್ತೀನಿ, ಯಾಕೆಂದರೆ ನಾನು ಇದ್ರ ಬಗ್ಗೆನೇ ವಿಶೇಷವಾಗಿ ಒಂದು ಪ್ರೆಸ್ ಮೀಟ್ ಮಾಡಬೇಕು ಅಂತಕ್ಕಂಥ ತೀರ್ಮಾನ ಮಾಡಿದ್ದೀನಿ. ಇವತ್ತು ಕೋರ್ಟಲ್ಲಿದೆ, ಸ್ಟೇ ಬರೋವರೆಗೂ ನಾನು ಒಂದು ವರ್ಡ್ ಮಾತಾಡಬಾರ್ದು ಅಂತಕ್ಕಂಥ ನಿರ್ಧಾರ ಮಾಡಿದ್ದೀನಿ. ಆದರೂ ಕೂಡ ಒಂದು ಮಾತು ಹೇಳ್ತೇನೆ. ಏನು 46 ಎಕರೆ ಜಮೀನು ಸನ್ಮಾನ್ಯ ಕುಮಾರಣ್ಣವರು ಅಂದು 85, 86, 87, 88 ಆ ಇಸ್ವಿನಲ್ಲಿ ರೈತರಿಂದ ಖರೀದಿ ಮಾಡಿರ್ತಕ್ಕಂಥ ಜಮೀನದು. ಅದರಲ್ಲಿ ಸರ್ವೆ ನಂಬರ್ 7, ಸರ್ವೆ ನಂಬರ್ 8, ಸರ್ವೆ number 9 ಇವು ಪಿ ನಂಬರ್ ಜಮೀನುಗಳು. ಅಂದರೆ ಪೋಡಿ ಆಗದೆ ಇರತಕ್ಕಂಥ ಜಮೀನು, ಪೆಂಡಿಂಗು. ಇದನ್ನು ಅವತ್ತು ತಗೊಳ್ಳಿಕ್ಕೆ ಅವಕಾಶ ಇತ್ತು, 15 ವರ್ಷದ ಹಿಂದೆವರೆಗೂ ಅವಕಾಶ ಇತ್ತು ಪಿ ನಂಬರ್ ಜಮೀನು ಖರೀದಿ ಮಾಡಲಿಕ್ಕೆ. ಈಗ ಪೋಡಿ ದುರಸ್ತಿ ಮಾಡಿ ಬಂದೋಬಸ್ತ್ ಮಾಡಿ ಎಲ್ಲಿ ಯಾವ ಸರ್ವೆ ನಂಬರಲ್ಲಿ ನಮ್ದು ಎಷ್ಟು ಬರಬೇಕು ಅಂತಕ್ಕಂಥ ತೀರ್ಮಾನ ಮಾಡಬೇಕಾಗಿರ್ತಕ್ಕಂಥದ್ದು ಸರ್ಕಾರ. ನಮಗೆ ಸರ್ವೆ ನಂಬರ್ 7ರಲ್ಲಿ ನಾವು ಅನುಭವದಲ್ಲಿರ್ತಕ್ಕಂಥದ್ದು, ನಮಗೆ 5 ಎಕರೆ 19 ಕುಂಟೆ RTC ಇರ್ಬೋದು, ಪಾಣಿ ನಮ್ಮ ಹೆಸರಲ್ಲಿದೆ. 1 ಎಕರೆ ಮಾತ್ರ ನಾವು ಅನುಭವದಲ್ಲಿದ್ದೀವಿ ಫಿಸಿಕಲಿ. ಇನ್ನು ಮಿಕ್ಕಿದ 4.5 ಎಕರೆ ನಾವು ಅನುಭವದಲ್ಲಿಲ್ಲ, ನಮಗೆ ಗೊತ್ತಿಲ್ಲ. ಇದು ಪೋಡಿ ದುರಸ್ತಿ ಮಾಡಿದ್ರೆ ತಾನೇ ನಮ್ಗೆ ಗೊತ್ತಾಗ್ಲಿಕ್ಕಾಗೋದು. ಆಮೇಲೆ ಅವತ್ತು ರೈತರ ಹತ್ರ ಏನು ಜಮೀನು ಖರೀದಿ ಮಾಡಿದ್ವಿ, ಅವ್ರೇನು ಬೌಂಡ್ರಿ ಸೆಟ್ ಮಾಡ್ಕೊಂಡಿದ್ರು ರೈತರು, ಆ್ಯಸ್ it is continuation ನಾವು ಅಲ್ಲಿ ಇರ್ತಕ್ಕಂಥದ್ದು ಬಿಟ್ಟರೆ ಅರ್ಧ ಇಂಚು ನಾವು ಇನ್ನೊಂದು ಬೌಂಡ್ರಿಗೆ ಹೋಗಿ ಬೇಲಿ ಹಾಕ್ದಂಥವ್ರಲ್ಲ ಕುಮಾರಣ್ಣ ಅವರು. ಎಷ್ಟೋ ಜನಕ್ಕೆ ಈ ರಾಜ್ಯದ ಮುಖ್ಯಮಂತ್ರಿ ಆದ ಕುಮಾರಣ್ಣ ಸಾಗುವಳ್ಳಿ ಚೀಟಿ ಕೊಡಿಸ್ದಂಥವ್ರು. 2 ಬಾರಿ ರಾಜ್ಯದ ಮುಖ್ಯಮಂತ್ರಿ ಆಗಿದ್ರು. ಅವರು ಗೊತ್ತಿರಲಿಲ್ಲವೇ ಇದನ್ನು ಸರಿಪಡಿಸ್ಕೊಳ್ಳೋಕ್ಕೆ? ಪೋಡಿ ದುರಸ್ತಿ ಮಾಡಿ ಅಂತ ಅರ್ಜಿ ಕೊಟ್ಟಿದ್ದೀವಿ, ಇಲ್ಲಿವರೆಗೂ ಮಾಡಿಲ್ಲ.
ಮೊನ್ನೆ ನೋಟಿಸ್ ಸರ್ವ್ ಆಗಿಲ್ಲ ನಮಗೆ, ಒಂದು ಎಕ್ಸ್ಪ್ಲನೇಷನ್ ಕೇಳಬೇಕು. ನೋಟಿಸ್ ಸರ್ವ್ ಆಗ್ತೀರಾ? ತರಾತುರಿಯಲ್ಲಿ ಜಿಲ್ಲಾಧಿಕಾರಿಗಳು ಬಂದು ಏನು SIT ರಚನೆ ಆಗಿತ್ತು, ಬಂದು ಕೋರ್ಟಿನ ಆದೇಶದ ಮೇಲೆ it is a pure trespassing, ಕಾನೂನು ಬಾಹಿರ ಅದು. ಆಮೇಲೆ DC ಹೇಳ್ತಾರೆ 14 ಎಕರೆ ಇವತ್ತು ಜಮೀನು ಒತ್ತುವರಿಯಾಗಿದೆ ಸರ್ಕಾರಿ ಜಮೀನು ಅಂದರೆ, on what basis are you talking? Is it not a confidential matter? ಯಾವ 14 ಎಕರೆ ಒತ್ತುವರಿಯಾಗಿದೆ? ಇವತ್ತು ಕಾಲ ಹೇಗಿದೆ ಅಂದರೆ ಸಮಾಜ ಆರೋಪ ಬಂದ ತಕ್ಷಣ ಅಪರಾಧಿ ಮಾಡ್ತಾರೆ ಇವತ್ತು. ಅದರ ಒಳಗಡೆ ಇರ್ತಕ್ಕಂಥ ವಾಸ್ತವಾಂಶದ ಬಗ್ಗೆ ಆ ಡೀಟೇಲಿಂಗು, ಡೆಪ್ತ್ ಅನಾಲಿಸಿಸ್ ಯಾರೂ ಮಾಡಲಿಕ್ಕಿಲ್ಲ ಇವತ್ತು. ರೀಲ್ಸ್ ಕಾಲ, ಶಾರ್ಟ್ಸ್ ಕಾಲ. ಈಗೇನು ಅಂತಿಮವಾಗಿ ಕುಮಾರಣ್ಣವರ ಒಂದು ವ್ಯಕ್ತಿತ್ವಕ್ಕೆ ಮಸಿ ಬಳಿಬೇಕು, ಕಪ್ಚುಕ್ಕೆ ತಗೊಬರ್ಬೇಕು, ಅಷ್ಟೇ ಅಲ್ವಾ ಅಂತಿಮ? ಇದರಿಂದ ಯಾರ್ಯಾರಿದ್ದಾರೆ, ಏನೇನಿದೆ ಅಂತಕ್ಕಂಥದ್ದು ಇವತ್ತು ನಾನು ಚರ್ಚೆ ಮಾಡಲ್ಲ. ಎಲ್ಲವೂ ಕೂಡ ಸರ್ವೆ ಮ್ಯಾಪ್ ರೆಡಿ ಆಗಿದೆ. ನಿನ್ನೆ ಫಸ್ಟ್ ಟೈಮ್ ಇವ್ರು ಬಂದು ಇವೆಲ್ಲ ಏನು ಮಾಡ್ಕೊಂಡು ಹೋದ್ರಲ್ಲ ಸರ್ಕಾರದವರು, ಪಾಪ ರೆಡ್ ಫ್ಲ್ಯಾಗ್ ಇಟ್ಟು ಹೋದ್ರಲ್ಲ, ಫಸ್ಟ್ ಟೈಮ್ ಟೋಟಲ್ ಸ್ಟೇಷನ್ ಮಾಡಿಸಿದ್ದೀನಿ. ಸಂಪೂರ್ಣ ಮಾಹಿತಿ ಕೊಡ್ತೀನಿ, ಎಲ್ಲೆಲ್ಲಿ ಏನೇನಿದೆ ಇಂಚ್ ಇಂಚ್ ಮಾಹಿತಿ ಕೊಡ್ತೀನಿ. Everything I will speak. But press meet ಕರಿತೀನಿ ಇದಕ್ಕೋಸ್ಕರನೇ. ಬಟ್ ಸ್ಟೇಗೆ ಹಾಕಿದ್ದೀವಿ, ಅದ ನಂತರ ನಾನು ಮಾತಾಡ್ತೀನಿ.
ಕಾನೂನು ಬಾಹಿರ ಒಂದ್ ಇಂಚು ನೀವು ತಗೊಂಡಿಲ್ಲ.
ನಾನು ಎಲ್ಲ ಮಾತಾಡ್ತೀನಿ ಅಣ್ಣ. ಸ್ಟೇಗೆ ಹಾಕಿದ್ದೀವಿ, ಅದು ಬಂದ ಮೇಲೆ ಎಲ್ಲವೂ ನಿಮ್ಮ ಮುಂದೆ ತೆರೆದ ಪುಸ್ತಕದ ರೀತಿ ಇಡ್ತೀನಿ, ಏನೂ ಮುಚ್ಚುಮರೆ ಇಲ್ಲ.
ಸರಿ, ಇವತ್ತು ಕರ್ನಾಟಕ ಬಂದಿದೆ, ಕನ್ನಡ ಸಂಘಟನೆಗಳು ಬಂದ್ಗೆ ಕರೆಯನ್ನು ಕೊಟ್ಟಿದ್ದಾವೆ. ಸೊ ಈ ಸಂದರ್ಭದಲ್ಲಿ
ಈಗ ಮೊನ್ನೆ ಬೆಳಗಾವಿಲಿ ನಡೆದಂಥ ಒಂದು ಘಟನೆ ಏನಿದೆ, ನಿಜಕ್ಕೂ ಕೂಡ ಎಲ್ಲ ಕನ್ನಡಿಗರು ತಲೆ ತಗ್ಗಿಸ್ತಕ್ಕಂಥ ಒಂದು ಘಟನೆ. ನಾವು ತಲೆ ತಗ್ಗಿಸ್ತಕ್ಕಂಥದ್ದಂದರೆ ತಲೆ ತಗ್ಗಿಸ್ತಕ್ಕಂಥದ್ದಕ್ಕೆ ಮಾಡಿದ್ದಾರೆ, ವಾತಾವರಣ ಸೃಷ್ಟಿ ಮಾಡಿದ್ದಾರೆ ಇವತ್ತು. ಆದರೆ ಒಂದು ಹೇಳ್ತೇನೆ, ಕನ್ನಡಿಗರು ಅತ್ಯಂತ ಸ್ವಾಭಿಮಾನಿಗಳು. ಸ್ವಾಭಿಮಾನ ಕೆರಳಿದಾಗ ನಾವು ಯಾವ ಹಂತಕ್ಕೆ ಬೇಕಾದರೂ ಹೋಗಿ ಆ ಸ್ವಾಭಿಮಾನ ಉಳಿಸ್ಕೊಳ್ತಕ್ಕಂಥದ್ದು ಕೂಡ ನಮಗೆ ಗೊತ್ತಿದೆ. ಹಾಗಾಗಿ ಇವತ್ತು ಕನ್ನಡ ಪರ ಸಂಘಟನೆಗಳು ಇವತ್ತೇನು ಬಂದನ್ನು ಕರೆದಿದ್ದಾರೆ, ಇವತ್ತು ಅವರ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ. ಸರ್ಕಾರಕ್ಕೊಂದು ಎಚ್ಚರಿಕೆ ಕೊಡಬೇಕು, ಕೊಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಸಹಮತ ಇದೆ. Thank you.
Yes, thank you.